Hello friends, welcome back to my YouTube channel. ಇವತ್ತು ಚೂಡಿದಾರನ್ನು ಕಟಿಂಗ್ ಮಾಡೋದನ್ನು ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಸ್ಟಿಚಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಸ್ಟಿಚಿಂಗ್ ಮಾಡ್ಬೋದು ಸುಲಭವಾಗಿ ಅಂತ. ಕಟಿಂಗ್ ವೀಡಿಯೋದಲ್ಲಿ ನಾನು ಸೈಡ್ ಮಾರ್ಕ್ ಮಾಡಿಲ್ಲ, ಸೈಡ್ ಫಿಟ್ಟಿಂಗ್ ಮಾಡೋದು. ಸ್ಟಿಚಿಂಗ್ ಮಾಡುವಾಗಲೇ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ತೋರಿಸ್ತೀನಿ ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಂತ. ಇವಾಗ ಫಸ್ಟು ಫ್ರಂಟು ಮತ್ತು ಬ್ಯಾಕ್ ಪಾರ್ಟ್ ಎರಡನ್ನೂ ಕೂಡ ಲೈನಿಂಗ್ನ ಅಟ್ಯಾಚ್ ಮಾಡಿ ರೆಡಿ ಮಾಡ್ಕೋಬೇಕು. ಈ ರೀತಿ ಲೈನಿಂಗ್ನ ಇಟ್ಟು ಇವಾಗ ಲೈನಿಂಗ್ನ ಈ ರೀತಿ ಇಟ್ಟು ಫಸ್ಟು ಸ್ಟಿಚ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ಫಸ್ಟು. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ನ ರೆಡಿ ಮಾಡಿಕೊಂಡು, ಇದು ಪ್ಲೈನ್ ಪೀಸು, ಪ್ಲೈನ್ ಇರೋದ್ರಿಂದ ನಾನು ಸ್ವಲ್ಪ ಪೈಪಿಂಗ್ ಕೊಡ್ತೀನಿ ಅಷ್ಟೇ. ಅವ್ರು ಯಾವುದೇ ಡಿಸೈನ್ ಹೇಳಿಲ್ಲ, ಅದಕ್ಕೋಸ್ಕರ ಪೈಪಿಂಗ್ ಕೊಡ್ತಾಯಿದ್ದೀನಿ ಅಷ್ಟೇ. ಇವಾಗ ನೋಡಿ, ಎರಡೂ ಪೂರ್ತಿ ಅಟ್ಯಾಚ್ ಮಾಡ್ಕೋಬೇಕು, ಹಾಗೇನಿಲ್ಲ. ನಾನು ತೋರಿಸ್ತೀನಿ ಯಾವ ರೀತಿ ಅಂತ. ನೀವು ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಬೇಗ ಕೂಡ ಸ್ಟಿಚ್ ಮಾಡ್ಬೋದು. ಉಲ್ಟಾ ಮಾಡ್ಕೊಂಡ್ಮೇಲೆ ಈ ರೀತಿ ಹೊಲ್ಕೊಳ್ಳಿ. ಮೇಲ್ಗಡೆ ಒಂದು ಉಲ್ಟಾ ಮಾಡಿ, ಸೇಮ್ ನಾವು ಬ್ಲೌಸ್ ಯಾವ ರೀತಿ ಹೊಲಿತೀವಿ ಅದೇ ರೀತಿ ಮೇಲ್ಗಡೆ ಉಲ್ಟಾ ಮಾಡಿ ಒಂದು ಹೊಲ್ಗೆನ ಹಾಕ್ಕೊಳ್ಳಿ. ಫಸ್ಟ್ ಬಿಗಿನರ್ಸ್ ನೀವು churidar ಹೊಲಿತಾ ಇದ್ದರೆ ನೀವು ಈ ಮೆಥಡಲ್ಲನ್ನು ಫಾಲೋ ಮಾಡ್ಬೋದು. ನೀವು ಬೇಗ ಸ್ಟಿಚಿಂಗ್ನ ಕಲಿಬೋದು. ಇವಾಗ ನೋಡಿ, ಸೈಡಲ್ಲಿ ಕೂಡ ಅದೇ ರೀತಿ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ನೀವು ಪೂರ್ತಿ ಸೈಡ್ ಬೇಕಾದರೂ ನೀವು ಹೊಲ್ಕೋತೀನಿ ಅಂತಂದರೆ ಮೇನ್ ಕ್ಲಾತು ಮತ್ತು ಲೈನಿಂಗು ಎರಡನ್ನೂ ಸೇರಿ ಕೂಡ ಜಾಯಿಂಟ್ ಮಾಡ್ಕೋಬೋದು. ಬಟ್ ಅದನ್ನೆಲ್ಲ ಜಾಯಿಂಟ್ ಮಾಡಿದ್ರು ಕೂಡ ನಾವು ಕಟಿಂಗ್ ಮಾಡಿ ತೆಗಿತೀವಿ, ಅದಕ್ಕೋಸ್ಕರ ನಾನು ಜಾಯಿಂಟ್ ಮಾಡ್ತಾಯಿಲ್ಲ. ಆರ್ಮೋಲ್ ಹತ್ರ ಮತ್ತು ನೆಕ್ ಹತ್ರ ಎರಡು ಹತ್ರ ಮಾತ್ರ ಜಾಯಿಂಟ್ ಮಾಡ್ತಾಯಿದ್ದೀನಿ. ಈಗ ಉಳ್ಕೊಂಡಿರೋ ಪೀಸ್ನ ಈ ರೀತಿ ಕಟ್ ಮಾಡಿ ನೋಡಿ, ಬ್ಯಾಕ್ ಪಾರ್ಟ್ ರೆಡಿನೇ ಆಗೋಯ್ತು. ಇವಾಗ ಫ್ರಂಟ್ ಪಾರ್ಟ್ನೂ ಕೂಡ ಅಷ್ಟೇ, ಸೇಮ್ ನಾವು ಬ್ಯಾಕ್ ಪಾರ್ಟ್ನ ಯಾವ ರೀತಿ ಸ್ಟಿಚ್ ಮಾಡ್ಕೊಂಡ್ವಿ ಅದೇ ರೀತಿ ಫ್ರಂಟ್ ಪಾರ್ಟ್ನೂ ಕೂಡ ರೆಡಿ ಮಾಡ್ಕೋಬೇಕು. ಫ್ರಂಟ್ ಪಾರ್ಟ್ ಕೂಡ ಅದೇ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು. ಲೈನಿಂಗ್ನ ಮೇನ್ ಕ್ಲಾತ್ ಮೇಲೆ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನಾನು ತೋರಿಸ್ತೀನಿ ನೋಡಿ. ನಾವು ಗುಂಡು ಪಿನ್ನ ಹಾಕೋದು ಏನಕ್ಕೆ ಅಂತಂದರೆ, ಗುಂಡು ಪಿನ್ ಹಾಕೋದ್ರಿಂದ ನೀವು ಬೇಗ ಸ್ಟಿಚ್ ಮಾಡ್ಬೋದು ಮತ್ತು ಸೈಡಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಮತ್ತು ಆ ಕಡೆ ಈ ಕಡೆ ಹೋಯ್ತು ಬಟ್ಟೆ ಅಂದ್ರೂ ಕೂಡ ನಾವು ಸರಿ ಮಾಡ್ಕೋಬೋದು, ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡನ್ನ ಈ ರೀತಿ ಗುಂಡು ಸೂಜಿನ ಹಾಕ್ಕೊಂಡು ಸ್ಟಿಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಇದನ್ನು ಕೂಡ ಅಷ್ಟೇ ಸೇಮ್ ಅದೇ ರೀತಿ ಉಲ್ಟಾ ಮಾಡಿ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಆರ್ಮಲ್ ಹತ್ರನೂ ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ ಸೈಡ್ ಜಾಯಿಂಟ್ ಮಾಡ್ತಾಯಿಲ್ಲ, ಆರ್ಮಲ್ ಹತ್ರ ಮಾತ್ರ ಸ್ಟಿಚ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಫ್ರಂಟು ಮತ್ತು ಬ್ಯಾಕ್ ಪಾರ್ಟ್ ಎರಡೂ ಕೂಡ ರೆಡಿ ಆಯಿತು. ಇವಾಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು. ಸ್ಲೀವ್ಸ್ಗೆ ನಾನು ಹೇಳಿದ್ನಲ್ಲ ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡ್ತೀನಿ ಅಂತ, ಅದು ಸ್ಲೀವ್ಸ್ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಸ್ಲೀವ್ಸ್ಗೂ ಕೂಡ ಅದೇ ರೀತಿ ಫಸ್ಟ್ ಬಟ್ಟೆನ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ನಾವು churidar ಪೀಸ್ ಮೇಲೆ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಪೀಸ್ನ ಸ್ವಲ್ಪ ಎಕ್ಸ್ಟ್ರಾನೇ ತೆಗೆದಿಟ್ಕೊಂಡಿದ್ವಲ್ವ, ಹಾಗಾಗಿ ನಾವು ಯಾವುದೇ ರೀತಿ ಬಟ್ಟೆನ ಅಟ್ಯಾಚ್ ಮಾಡೋ ಹಾಗಿಲ್ಲ, ನಾವು ಎಕ್ಸ್ಟ್ರಾ ಇರೋದ್ರಿಂದ. ನೀವು ಎಕ್ಸ್ಟ್ರಾ ಇಲ್ಲ ಅಂದರೆ ಅದನ್ನು ಕೂಡ ಅಟ್ಯಾಚ್ ಮಾಡ್ಕೋಬೇಕು. ಇದು ಬಾರ್ಡರ್ ಬಂದಿತ್ತು, ಸ್ವಲ್ಪ ಇತ್ತು, ಹಾಗಾಗಿ ನಾನು ಸಪ್ರೇಟು ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಅಲ್ಲೇ ಇದ್ದಿದ್ದಿದ್ರೆ ಎರಡು ಸ್ಲೀವ್ಸ್ಗೆ ಸಾಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಕಟಿಂಗ್ ಮಾಡಿಕೊಂಡು ನಾನು ಸಪ್ರೇಟ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಇದನ್ನು ಕೂಡ ಕಟಿಂಗ್ ಮಾಡಿ ತೆಗೆದೆ. ಇವಾಗ ಇನ್ನೊಂದು ಸ್ಲೀವ್ಸು ಕೂಡ ರೆಡಿ ಆಯಿತು. ಎರಡು ಸ್ಲೀವ್ಸ್ ಕೂಡ ರೆಡಿಯಾಗಿದೆ ನೋಡಿ, ತೋರಿಸ್ತೀನಿ. ಇವಾಗ ಎರಡು ಸ್ಲೀವ್ಸ್ ಕೂಡ ರೆಡಿ ಆದಮೇಲೆ ಈ ರೀತಿ ಪೈಪಿಂಗ್ ಮಾಡೋದಕ್ಕೆ ಅಂತ ಬರುತ್ತಲ್ಲ ಲೇಸು, ನೀವು ಪೈಪಿಂಗ್ ಲೇಸಲ್ಲ ಇದು, ನಾವು ಹಿಂದೆ ಡೋರಿಗೆ ಹಾಕ್ತೀವಲ್ಲ ಅದೇ ದಾರ ಇದು. ನಾವು ಹಿಂದೆ ಡೋರಿಗೆ ಅಂತ ಲೇಸ್ ಬರುತ್ತಲ್ಲ ಅದೇ ಲೇಸ್ನೇ ನಾನು ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಬ್ಲೌಸ್ ಕೂಡ ಪೈಪಿಂಗ್ ಮಾಡೋದಕ್ಕೆ, ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಬರಲ್ಲ ಅನ್ನೋರು ಈ ಮೆಥಡ್ನ ಫಾಲೋ ಮಾಡ್ಬೋದು. ತುಂಬಾ ನೀಟಾಗಿ ಕಾಣಿಸುತ್ತೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಕೂಡ ಬ್ಲೌಸ್ಗೆ ಯಾವುದಕ್ಕೆ ಆದರೂ ಕೂಡ ಇದೇ ರೀತಿ ನಾನು ಸುಮಾರು ಬ್ಲೌಸು ಮತ್ತು ಡ್ರೆಸ್ಗೆ ಈ ರೀತಿಯೇ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಥ್ರೆಡ್ ಪೈಪಿಂಗಿಂದನೂ ಕೂಡ ನೀಟಾಗಿ ಬರುತ್ತೆ. ಥ್ರೆಡ್ ಪೈಪಿಂಗ್ ಮಾಡೋಕ್ಕೆ ಬರಲ್ಲ ಅಂದವರು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಇವಾಗ ಎರಡೂ ಭುಜನೂ ಕೂಡ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಎರಡು ಭುಜನೂ ಈ ರೀತಿ ಜಾಯಿಂಟ್ ಮಾಡಿಕೊಂಡು ಎರಡೆರಡು ಹೊಲ್ಗೆನ ಹಾಕೊಳ್ಳಿ. ಇವಾಗ ಜಾಯಿಂಟ್ ಮಾಡಾದಮೇಲೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು. ಸ್ಲೀವ್ಸ್ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನಿಮಗೆ ನಾನೊಂದು ಸಪ್ರೇಟ್ ವೀಡಿಯೋನೇ ಮಾಡಿದ್ದೀನಿ, ನೋಡಿ ಬೇಕಾದರೆ ಯಾವ ರೀತಿ ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು ಅಂತ. ಇವಾಗ ನೆಕ್ಸ್ಟ್ ಈ ಸ್ಲೀವ್ಸ್ನು ಕೂಡ ಅದೇ ರೀತಿ ಅಟ್ಯಾಚ್ ಮಾಡಿ.
ಇವಾಗ ಸ್ಲೀವ್ಸ್ ಅಟ್ಯಾಚ್ ಆದಮೇಲೆ ನಾವು ಸೈಡಲ್ಲಿ ಒಂದು ರಫಿಂಗಾಗಿ ಒಂದು ಸ್ಟಿಚ್ ಹಾಕೋಬೇಕು ಅಷ್ಟೇ. ಎರಡು ಹೊಲ್ಗೆನ ಆ ಕಡೆ ಈ ಕಡೆ ಹೋಗ್ಬಾರ್ದು ನಾವು ಸೈಡ್ ಫಿಟ್ಟಿಂಗ್ಗೆ ಮಾಡುವಾಗ ಅಂತ. ಹಾಗೇ ಸುಮ್ಮನೆ ನಾಲ್ಕನ್ನು ಕೂಡ ಒಟ್ಟಿಗೆ ಪೀಸ್ನ ಇಟ್ಕೊಂಡು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಇಟ್ಕೊಂಡು ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ಅರ್ಧ ಜಾಯಿಂಟ್ ಮಾಡಿ, ಪೂರ್ತಿ ಡ್ರೆಸ್ ಎಲ್ಲ ಜಾಯಿಂಟ್ ಮಾಡಬೇಡಿ, ಅರ್ಧದಿಂದ ಮಾತ್ರ ಜಾಯಿಂಟ್ ಮಾಡಿ ಅಷ್ಟೇ. ಇವಾಗ ತೋರಿಸ್ತೀನಿ ಸೈಡ್ ಯಾವ ರೀತಿ ಮಾಡೋದು ಫಿಟ್ಟಿಂಗೋಸ್ಕರ ಅಂತ. ಇವಾಗ ನೋಡಿ, ನಿಮ್ಗೆ ಅರ್ಥ ಆಗಲಿ ಅಂತ ಕೆಳಗಡೆನೇ ಇಟ್ಕೊಂಡು ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಪಕ್ಕ ಯಾವ ರೀತಿ ನಾವು ಸೈಡ್ ಫಿಟ್ಟಿಂಗ್ ಮಾಡ್ಬೋದು ಅಂತ. ನೀವು ಈ ಮೆಥಡಲ್ಲಿ ಫಿಟ್ಟಿಂಗ್ ಮಾಡೋದ್ರಿಂದ ಬಿಗಿನರ್ಸ್ ಕೂಡ ತುಂಬ ನೀಟಾಗಿ ಫಸ್ಟ್ ಟೈಮ್ ಹೊಲಿಯುವಾಗಲೇ ನೀಟಾಗಿ ಫಿಟ್ಟಿಂಗ್ನ ಮಾಡ್ಬೋದು. ಇವಾಗ ಸೈಡ್ ಕರ್ವ್ ಎಲ್ಲಿರುತ್ತೆ, ಸೈಡ್ ಕಟಿಂಗ್ ಬರುತ್ತಲ್ಲ, ಅಲ್ಲಿ ತನಕ ಎಲ್ಲಿ ಆರ್ಮೋಲ್ ಜಾಯಿಂಟಿಂದ ಸೈಡ್ ಕಟಿಂಗ್ವರೆಗೂ ಎಷ್ಟಿದೆ ಅಷ್ಟಕ್ಕೆ ಫಸ್ಟ್ ಮಾರ್ಕ್ ಮಾಡ್ಕೋಬೇಕು. ನಾವು ಅಲ್ಲಿ ತನಕ ಮಾರ್ಕ್ ಮಾಡ್ಕೋಬೇಕು, ಎರಡು ಕಡೆ ಅಷ್ಟೇ ಕರೆಕ್ಟಾಗಿ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಇವಾಗ ಸ್ಲೀವ್ಸ್ ಮುಂಭಾಗ, ಅವ್ರದ್ದು ಸ್ಲೀವ್ಸ್ ಮುಂಭಾಗ ಇದು ಹಾಫ್ ಸ್ಲೀವ್ಸ್ ಕೊಟ್ಟಿದ್ದಾರೆ. ನಾನು ಅಳತೆನ ತಗೊಂಡಿದ್ದೀನಿ, 10 ಇಂಚಿದೆ, ಹಾಗಾಗಿ ನಾನು 5 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಫ್ ಸ್ಲೀವ್ಸ್ ಇದೆ ಅಳತೆ, ಅದಕ್ಕೋಸ್ಕರ ನಾನು ಟೇಪಲ್ಲಿ ಅಳತೆ ತಗೊಂಡಿದ್ದೆ, ಅದಕ್ಕೋಸ್ಕರ ನಾನು ಫಸ್ಟೇ ಮಾರ್ಕ್ ಮಾಡ್ತಾಯಿದ್ದೀನಿ. 10 ಇಂಚಿದೆ, ಅದು 5 ಇಂಚನೇ ಮಾರ್ಕ್ ಮಾಡ್ತಾಯಿದ್ದೀನಿ. ಆರ್ಮೋಲ್ ಕೂಡ ಅಷ್ಟೇ, ಅವ್ರದ್ದು ಅಳತೆ ಬ್ಲೌಸಲ್ಲಿ ಭುಜದಿಂದ ಆರ್ಮೋಲ್ವರೆಗೆ ಎಷ್ಟಿದೆ ಅನ್ನೋದನ್ನು ನೋಡಿ ಈ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ನಿಮಗೆ ಕಾಣಿಸಲ್ಲ ಅಂತ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಅಲ್ಲಿಗೊಂದು ಮಾರ್ಕ್ನ ಮಾಡಿ, ಎರಡೂ ಸೈಡ್ ಕೂಡ ಅಷ್ಟೇ. ಇವಾಗ ಫ್ರಂಟಲ್ಲಿ ಮುಂಭಾಗದ ತೋಳಿನ ಮುಂಭಾಗನೂ ಕೂಡ ಅದೇ ರೀತಿ 5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ಹತ್ರನೂ ಕೂಡ ಅದೇ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಕರೆಕ್ಟ್ ಬಂದಿದೆ, ಆರ್ಮೋಲ್ ಎರಡೂ ಕೂಡ ಕರೆಕ್ಟ್ ಬಂದಿದೆ ಅಂತ ಈ ಆರ್ಮೋಲ್ ಜಾಯಿಂಟಿಂದ ಮತ್ತು ಈ ಕಡೆ ಆರ್ಮೋಲ್ ಜಾಯಿಂಟಿಂದ ಎರಡೂ ಕಡೆ ಕೂಡ ಒಂದು ಸಲ ನೋಡ್ಕೋಬೇಕು ನಾವು, ಕರೆಕ್ಟ್ ಬಂದಿದೆಯಾ ಇಲ್ವಾ ಅನ್ನೋದನ್ನು. ನೋಡಿ, ಸ್ವಲ್ಪ ವೇರಿಯೇಷನ್ ಬರ್ತಾಯಿದೆ. ನಿಮಗೆ ಆ ಥರ ವೇರಿಯೇಷನ್ ಬಂತು ಅಂತಂದರೆ ಸ್ವಲ್ಪ ಮುಂದಕ್ಕೆ ಹಾಕೊಳ್ಳಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈ ರೀತಿ ಮುಂಭಾಗಕ್ಕೆ ಕೂಡ ಹಾಕೋಬೋದು. ಇವಾಗ ಚೆಸ್ಟ್ ಹತ್ರ ಸೇಮ್ ಅದೇ ರೀತಿ ಇಟ್ಕೊಳ್ಳಿ. ಚೆಸ್ಟ್ ಹತ್ರನೂ ಕೂಡ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ಆ ಕಡೆ ಒಂದು ಮಾರ್ಕ್, ಈ ಕಡೆ ಮಾರ್ಕ್. ಇವಾಗ ಸ್ಟಮಕ್ ಹತ್ರನೂ ಕೂಡ ಅಷ್ಟೇ, ಸೊಂಟದ ಸುತ್ತಳತೆಯೂ ಕೂಡ ಅಷ್ಟೇ ಈ ರೀತಿ ಇಟ್ಕೊಳ್ಳಿ. ನೀವು ಟೇಪಲ್ಲಿ ಬೇಕು ಅಂದರೆ ಟೇಪಲ್ಲಿ ಅಳತೆ ಮಾಡ್ಕೋಬೋದು. ಟೇಪ್ಗಿಂತ ನೀವು ಇದೇ ರೀತಿ ಅಳತೆ ಮಾಡೋದ್ರಿಂದ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇವಾಗ ನೋಡಿ, ಸ್ಲೀವ್ಸ್ ಸೈಡ್ ಕಟಿಂಗ್ ಇರುತ್ತಲ್ಲ, ಸೈಡ್ ಕಟಿಂಗ್ಗೆ ನಾವು ಫಸ್ಟೇ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇ ಮಾರ್ಕ್ ಮಾಡಬೇಕು. ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಇವಾಗ ಸ್ಟ್ರೈಟ್ ಲೈನ್ ಈ ರೀತಿ ಹಾಕೊಳ್ಳಿ. ನಿಮಗೆ ಲೈನ್ ಹಾಕೊಂಡ್ರೆ ನಿಮಗೆ ಪಕ್ಕ. ಇವಾಗ ನೋಡಿ, ಮಾರ್ಕ್ ಮಾಡಾದಮೇಲೆ ತೋರಿಸ್ತೀನಿ ಯಾವ ರೀತಿ ಸೈಡ್ ಫಿಟ್ಟಿಂಗ್ನ ನಾವು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ವಿ ಸೇಮ್ ಅದೇ ಅಳತೆಗೆ ಈಗ ಇಟ್ಕೊಂಡು ಎರಡೂ ಕಡೆಯೂ ಕೂಡ ಅದೇ.
ಇವಾಗ ಅದಕ್ಕೇ ಮೇಲ್ಗಡೆನೇ ಇನ್ನೊಂದು ಸ್ಟಿಚ್ನ ಹಾಕೋತಾ ಇದ್ದೀನಿ. ಫಸ್ಟ್ ಇನ್ನೊಂದು ಸ್ಟಿಚ್ನ ಹಾಕ್ಕೊಂಡು ಆಮೇಲೆ ನೀವು ಇವಾಗ ಪಕ್ಕಕ್ಕೊಂದು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಈ ಕಡೆ ಸೈಡು ಅಷ್ಟೇ, ನಾವು ಆ ಕಡೆ ಯಾವ ರೀತಿ ಸ್ಟಿಚ್ ಮಾಡ್ಕೊಂಡ್ವಿ ಅದೇ ರೀತಿ ಈ ಟೈಪು ಸ್ಟಿಚ್ ಮಾಡ್ಕೊಳ್ಳಿ. ಅದಕ್ಕೂ ಕೂಡ ಅಷ್ಟೇ ಇನ್ನೊಂದು ಹೊಲಿಗೆನ ಹಾಕೊಂಡು ಇವಾಗ ಆದಮೇಲೆ ನಾವು ಸೈಡು ಸ್ಟಿಚ್ ಮಾಡೋದಕ್ಕೋಸ್ಕರ ಸೈಡಲ್ಲಿ ನಾವು ಮಡಿಸಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಬೇಕಲ್ಲ, ಅದಕ್ಕೆ ನಮಗೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ತನಕ ಇಟ್ಕೊಂಡು ಕಟಿಂಗ್ ಮಾಡ್ಕೋಬೇಕು. ಎರಡು ಸೈಡು ಕೂಡ ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟಿಂಗ್ ಮಾಡಿಕೊಂಡು ಅದನ್ನು ಕೂಡ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇವಾಗ ನೆಕ್ಸ್ಟು ಫಸ್ಟು ಡೋರಿ ಮಾಡ್ಕೊಬಿಡೋಣ. ಡೋರಿ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ಸೈಡ್ ಯಾವ ರೀತಿ ಜಾಯಿಂಟ್ ಮಾಡೋದು ಅಂತ. ಈ ಡೋರಿಗೆ ಫಸ್ಟ್ ನಾರ್ಮಲಾಗಿ ಸಿಂಪಲಾಗಿ ಡೋರಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು 4 ಇಂಚಸ್ಗೆ ಈ ರೀತಿ ಕಟ್ ಮಾಡಿಕೊಂಡು ನಾವು ಯಾವುದೇ ರೀತಿ ಬ್ಲೌಸು ಮತ್ತು ಡ್ರೆಸ್ ಎಲ್ಲದಕ್ಕೂ ಕೂಡ ಇದೇ ರೀತಿ ಡೋರಿನ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾರ್ಮಲಾಗಿ ಮಾಡೋ ಡೋರಿಗಿಂತ ಈ ರೀತಿ ಅದು ಚೆನ್ನಾಗಿರುತ್ತೆ ಮತ್ತು ಬೇಗನೂ ಕೂಡ ನಮಗೆ ಬೇಗನೂ ಕೂಡ ಸ್ಟಿಚ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಜಾಸ್ತಿ ಈ ಡೋರಿ ಇದನ್ನೇ ಮಾಡ್ತಾಯಿದ್ದೀನಿ ಇವಾಗ ಬೆಲ್ನ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ, ಎಷ್ಟು ತುಂಬಾ ನೀಟಾಗಿ ಕಾಣಿಸುತ್ತೆ ಈ ರೀತಿ ಮಾಡೋದ್ರಿಂದ. ಇವಾಗ ಇದು ಸ್ವಲ್ಪ ದೊಡ್ಡದು ಅನಿಸುತ್ತೆ, ಅದಕ್ಕೆ ಇನ್ನೊಂದು ಹೊಲಿಗೆನ ಹಾಕೋತೀನಿ. ನೋಡಿ ಇವಾಗ ಎರಡೂ ಕೂಡ ಒಂದೇ ಸಮ ಒಂದೇ ರೀತಿ ಬಂದಿದೆ. ಇವಾಗ ಡ್ರೆಸ್ಗೆ ಅಟ್ಯಾಚ್ ಮಾಡೋಣ ಇದನ್ನು.
ಇವಾಗ ಎರಡು ಸೈಡ್ ಕೂಡ ಅದೇ ರೀತಿ. ಇವಾಗ ನೋಡಿ ಸೈಡ್ ಫಿಟ್ಟಿಂಗ್ ಎಲ್ಲ ಆಯಿತು. ಸೈಡ್ ಫಿಟ್ಟಿಂಗ್ ಆದಮೇಲೆ ಇವಾಗ ಸೈಡಲ್ಲಿ ಜಾಯಿಂಟ್ ಬರುತ್ತಲ್ಲ, ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಇದು ಲೈನಿಂಗ್ ಅವರೇ ಕೊಟ್ಟಿರೋದ್ರಿಂದ ಸ್ವಲ್ಪ ಚಿಕ್ಕದಿದೆ, ಅದಕ್ಕೋಸ್ಕರ ನಾನು ಅಲ್ಲಿಗೆ ಮಡಿಸಿ ಫೋಲ್ಡ್ ಮಾಡಿ ಒಂದು ಗುಂಡು ಸೂಜಿನ ಹಾಕೋತಾ ಇದ್ದೀನಿ. ಇವಾಗ ನೋಡಿ ಫಸ್ಟ್ ಕೆಳಗಡೆಯಿಂದ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಬರಬೇಕು. 1 ಇಂಚ್ವರೆಗೂ ಕೂಡ ನೀವು ಫೋಲ್ಡ್ ಮಾಡ್ಬೋದು. ಇವಾಗ ಗುಂಡು ಸೂಜಿ ತೆಗೀರಿ. ಇವಾಗ ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಈ ಮೆಥಡಲ್ಲಿ ಹೇಳ್ತಾ ಇದ್ದೀನಿ. ನೀವು ಫೋಲ್ಡಿಂಗ್ಗೆ ಅಂತ ಎಷ್ಟು ಬಟ್ಟೆ ಬೇಕೋ ಅಷ್ಟನ್ನು ಮಾತ್ರ ನಾನು ಫಸ್ಟ್ ಕಟಿಂಗ್ ಮಾಡುವಾಗ ತೋರಿಸಿದ್ನಲ್ಲ, ಆ ಕಡೆ 1 ಇಂಚು ಈ ಕಡೆ 1 ಇಂಚು ಅಷ್ಟನ್ನೇ ಇಟ್ಟು ನೀವು ಕಟಿಂಗ್ ಮಾಡಿಕೊಂಡ್ರೆ ಈ ರೀತಿ ಮಡಿಸಿ ಫೋಲ್ಡ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಅದಕ್ಕೋಸ್ಕರ ನಾನು ಅದೇ ಮೆಥಡಲ್ಲಿ ತೋರಿಸಿದ್ದು. ಇವಾಗ ಇನ್ನೊಂದು ಹೊಲಿಗೆನೂ ಕೂಡ ಸೈಡ್ಗೆ ಹಾಕ್ತಾಯಿದ್ದೀನಿ ನೋಡಿ, ಯಾವುದೇ ರೀತಿ ಡಿಫ್ರೆನ್ಸ್ ಇರೋದಿಲ್ಲ. ಮತ್ತು ಸೈಡಲ್ಲಿ ಬಿಗಿನರ್ಸ್ಗೆ ಇದೇ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನೀವು ವೀಡಿಯೋನ ಈ ರೀತಿ ಕಟಿಂಗ್ ಮಾಡಿ ನೀವು ಸ್ಟಿಚ್ ಮಾಡಿ ನೋಡಿ, ಸೈಡ್ ನೀವು ಸ್ಟಿಚ್ ಮಾಡೋದಕ್ಕೆ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ, ತುಂಬ ಸುಲಭವಾಗಿ ಸ್ಟಿಚ್ ಮಾಡ್ಬೋದು. ಇವಾಗ ಕೆಳಗಡೆನೂ ಕೂಡ ಅಷ್ಟೇ, ಎರಡು ಕಡೆನೂ ಈ ರೀತಿ ಸ್ಟಿಚ್ ಆದಮೇಲೆ ಕೆಳಗಡೆನೂ ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಕೆಳಗಡೆನೂ ಕೂಡ ಅಷ್ಟೇ ಹಾಫ್ ಇಂಚ್ಗೆ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಎರಡು ಸೈಡ್ ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನೋಡಿ ಫಿನಿಶ್ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.